ಶೆಟ್ಟರ್ ಹೇಳ್ತಾರೆ, ನನ್ನ ಜೊತೆ ಯಾರು ಬಂದಿದ್ದಾರೆ ಕಾಂಗ್ರೆಸ್ ಮತ್ತು ನಾನು ಯಾರು ಕರ್ಸ್ಕೊಂಡಿದ್ದೇನೆ ಅವ್ರು ಮತ್ತೆ ನನ್ನ ಜೊತೆ ಬಿಜೆಪಿ ಬರ್ತಾರೆ ವಾಪಸ್ ಅಂತ.
ಅಲ್ಲ, ಶೆಟ್ಟರ್ ಸಾಹೇಬ್ರ ಜೊತೆ ನಾನಂತೂ ಯಾರು ಬಂದಿದ್ದು ನೋಡಿಲ್ಲ, ಅವ್ರ ಜೊತೆ ಯಾರು ಹೋಗಿದ್ದು ನಾನು ನೋಡಿಲ್ಲ, ನಾನಂತೂ ನೋಡಿಲ್ಲ. ಬಂದಿದ್ರೆ ಹೋಗ್ಲಿ, ಅದಕ್ಕೇನು ತೊಂದರೆ ಇದೆ ಸರ್? ಈಗ ಸಿ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಯಾರು ಯಾರು ಬಂದ್ರು ಯಾರಿಂದ ಹೋಗ್ಬೋದು. ನಾನಂತೂ ಕಣ್ಣಾರೆ ಯಾರು ಬಂದಿದ್ದು ನೋಡಿಲ್ಲ. ನಾವು ಶಾಲ್ ಹಾಕ್ಸಿದ್ದು, ನಾವು ಯಾರಿಗೆ ಶಾಲ್ ಕೂಡ ಹಾಕಿಲ್ಲ. ನಮ್ಮ ಪಾರ್ಟಿ ನಮ್ಮ ಪಾರ್ಟಿನಲ್ಲಿ ಯೂಶಲಿ ಏನು ಮಾಡ್ತೀವಿ, ಯಾರನ್ನ ಬಂದ್ರೆ ಶಾಲ್ ಹಾಕ್ತೀವಿ, ಅಥವಾ ಬಿ ಜೆ ಪಿಗೆ ಹೋದ್ರೆ ಶಾಲ್ ಹಾಕ್ತಾರೆ. ಅವ್ರು ಬಂದು ಎಷ್ಟು ಜನ ಬಂದ್ರೆ ನಾನಂತೂ ನೋಡಿಲ್ಲ, ಎಷ್ಟು ಜನ ಬಂದ್ರೆ ಅಷ್ಟು ಜನ ಹೋದ್ರೆ ನಮಗೇನು ತೊಂದರೆ ಇಲ್ಲಲ್ಲ.
ಸೌದಿ ಸೌದಿ ಅವ್ರು ಏನೋ ಬರೋ ವಿಚಾರ ಹೋಗೋ ವಿಚಾರ, ಸೌದಿ ಕಾಂಗ್ರೆಸ್ ಬಿಜೆಪಿ ಹೋಗೋ ವಿಚಾರ.
ಹಾಂ, ಸೌದಿ ಅರೇಬಿಯಾದವ್ರು ಅಲ್ರಿ, ಅವ್ರು ಬಿಡ್ರಿ ಎಲ್ಲ, ಬೇರೆ ಏನನ್ನ ಕೇಳ್ರಲ್ಲ ಅಂತ ಹೇಳೋದು. ಈಗ ಮಣಿಪುರ ಬಗ್ಗೆ ಮಾತಾಡೋಣ, ಮಣಿಪುರ ಬಗ್ಗೆ ಮಾತಾಡೋಣ
ಸರ್, ಈಗ ಬಿಜೆಪಿ ಅವ್ರು ಹತ್ತು ವರ್ಷ ಮಾತಾಡ ಮಾಡಿಲ್ಲ ಒಪ್ಕೊಳ್ಳೋಣ. ನಿಮ್ಮ ಐದು ಗ್ಯಾರಂಟಿ ಒಳಗೆ ಇಲ್ಲಿವರೆಗೂ ಎಷ್ಟು ಸ್ತ್ರೀ ಶಕ್ತಿ ಯೋಜನೆ ಒಂದೇ ಇಂಪ್ಲಿಮೆಂಟ್ ಆಗಿರೋದು ಸರಿಯಾಗಿ.
ರೀ. ಅದೇ ನಿಮಗೆ ಅಲ್ಲ, ನಿಮಗೆ ಒಂದು ನಿಮಿಷ, ಅದಕ್ಕೆ ಇಲ್ಲಿವರೆಗೆ ಹನ್ನೆರಡು ಸಾವಿರ ರೂಪಾಯಿವರೆಗೆ ಪರ್ ಫ್ಯಾಮಿಲಿ ಮುಟ್ಟಿದ್ರೆ ಚೆಕ್ ಮಾಡಿ ನೋಡಿ, ಅಥವಾ ನೀವು ಕೆಲವು ಫ್ಯಾಮಿಲಿಗಳಿಗೂ ಚೆಕ್ ಮಾಡ್ಕೊಂಬರ್ರಿ ಎಷ್ಟು ಕಂತು ಮುಟ್ಟಿದೆ ಅಂತ ಕೇಳಿರ್ಬೇಕಾದ್ರೆ.
ಇನ್ನು ಬಿ.
ನಮ್ಮಲ್ಲಿ ninety six percent of money as promise it has reached. Four percent because of Aadhaar seeding ಆಗಿಲ್ಲ. ಈ ಕೆಲವು ಜಾಗದಲ್ಲಿ ಹೆಣ್ಮಕ್ಳ ಬದಲು ಗಂಡ್ಮಕ್ಳು ಕೊಡ್ತಕ್ಕಂಥ ಸಮಸ್ಯೆಗಳಿದಾವೆ, ಆಧಾರ್ ಸೀಡಿಂಗ್ ಆಗಲಿ. ಬಟ್ ನೈಂಟಿ ಸಿಕ್ಸ್ ಪರ್ಸೆಂಟ್ ಜನ ದುಡ್ಡು ಕೊಟ್ಟಿರ್ತಕ್ಕಂಥದ್ದು. ನಾವ್ಯಾಕೆ ಸುಳ್ಳು ಹೇಳೋಣ? ಡಿ ಸಿ ಆಫೀಸ್ಗೆ ಹೋಗ್ರಿ, ಲೆಕ್ಕ ಕೊಡ್ತಾರೆ, ಇಲ್ಲೇ ಚೆಕ್ ಮಾಡ್ರಿ. ಅಥವಾ ನೀವೆಲ್ಲ ನೆಟ್ವರ್ಕ್ ಎಲ್ಲ ಕಡೆ ಇದೆ. ಯಾರನ್ನ ಒಬ್ರು ಬಂದು ಹಳ್ಳಿಯಾಗ ಸ್ಟ್ರೈಕ್ ಮಾಡಿದಾರೇನ್ರಿ ನನಗೆ ಬಂದಿಲ್ಲ ಅಂತೇಳಿ?
ಇಲ್ಲ, ಬಂದಿದ್ಯಾ?
ಯಾರನ್ನ ಹಳ್ಳಿಯಾಗ ಒಬ್ರು ಸ್ಟ್ರೈಕ್ ಮಾಡಿದಾರೆ ನನಗೆ ಬಂದಿಲ್ಲ ರೊಕ್ಕ ಅಂತೇಳಿ? ಇವ್ರು ಬಿ ಜೆ ಪಿ ಹೇಳ್ತಾರೆ ಆಟ. ಯಾರನ್ನ ಹಳ್ಳಿಗಳಲ್ಲಿ ಎಲ್ಲ ಸ್ಟ್ರೈಕ್ ಮಾಡಿದಾರೆ ನಮಗೆ ದುಡ್ಡು ಬಂದಿಲ್ಲ ಅಂತ ಯಾರನ್ನೊಬ್ರು ಸ್ಟ್ರೈಕ್ ಮಾಡಿದಾರ? ನೂರ ಅರವತ್ತು ಕೋಟಿ ಹೆಣ್ಮಕ್ಳು ಬಸ್ಸಲ್ಲಿ ಪ್ರಯಾಣ ಮಾಡಿದ್ರು ಓವರ್ ಆಲ್ ಸ್ಟೇಟ್ನಲ್ಲಿ ಇವತ್ತು ಬಂದಾಗ್ಲಿಂದ. ಅದ್ರ ಬಗ್ಗೆ ಚರ್ಚೆ ಇದೆ. ಯಾರನ್ನ ಕರೆಂಟ್ ಬಿಲ್ ಕಟ್ಟಿಲ್ಲ ಅಂತೆಲ್ಲ ಚರ್ಚೆ ಇದೆ ಏನ್ರಿ?
ಸರ್, ಇನ್ನು ಐದು ಗ್ಯಾರಂಟಿಗಳು
ಒಂದ್ ನಿಮಿಷ ನಿಮಿಷ ಒಂದ್ ನಿಮಿಷ ಕರೆಂಟ್ ಬಿಲ್ ಕಟ್ಟಿಲ್ಲ ಅಂತೆಲ್ಲ ಚರ್ಚೆ ಇದೆಯಾ? ಮತ್ತೆ ಸುಮ್ಮನೆ ಬಿಜೆಪಿ ಹೇಳ್ತಾರಂದ್ರೆ ಹೆಂಗ್ರಿ? ಏನ ಬೇಕಲ್ಲ, ಬಿಜೆಪಿಯವರು ಸುಳ್ಳನ್ನ ಚೆನ್ನಾಗಿ ಹೇಳ್ತಾರೆ, ಸುಳ್ಳನ್ನ ಚೆನ್ನಾಗಿ ಹೇಳ್ತಾರೆ. ಅದೇನು ಅದೇನು ಹೊಸದಲ್ಲ, ಮೊದ್ಲಿನ ಹೇಳ್ತಾರೆ. ಇತಿಹಾಸವನ್ನು ಸುಳ್ಳು ಹೇಳ್ತಾರೆ, ಸೃಷ್ಟಿ ಮಾಡ್ತಾರೆ ಸುಳ್ಳನ್ನ. ಅವ್ರು ಯಾರನ್ನ ಯಾರನ್ನ ಒಂದ್ ಹಳ್ಳಿಯಾಗ ನೀವು ಇಲ್ಲೇ ಇದಾರಲ್ಲ, ನೀವು ಇಲ್ಲೇ ಹುಟ್ಟು ಬೆಳೆದ್ರಿ, ಯಾವ್ದನ್ನ ಒಂದ್ ಹಳ್ಳಿಯಾಗ ಹತ್ತು ಹೆಣ್ಮಕ್ಳು, ಇಪ್ಪತ್ತು ಹೆಣ್ಮಕ್ಳು, ನೂರ ಹೆಣ್ಮಕ್ಳು ಸ್ಟ್ರೈಕ್ ಮಾಡಿದ್ರೆ ನೋಡಿರಲ್ಲ ನಮಗೆ ದುಡ್ಡು ಬಂದಿಲ್ಲ ಅಂತೇಳಿ. ಎಲ್ಲ ಕಡೆ ದುಡ್ಡು ಕೊಡ್ತಾ ಇದೀವಿ. ಎಸ್, ನಾಲ್ಕು ಪರ್ಸೆಂಟ್ ಮೂರು ಪರ್ಸೆಂಟ್ ವ್ಯತ್ಯಾಸ ಇರ್ಬೋದು. As as far my district is concern only three or four percent people ಸಿಕ್ಕಿರ್ಲಿಕ್ಕಿಲ್ಲ. ಮೊದಲು ಏಳುವರೆ ಸಾವಿರ ಆಯಿತು, ಕೇವಲ ಮೂರುವರೆ ಸಾವಿರ ಹೆಣ್ಮಕ್ಳು ಸಿಕ್ಕಿಲ್ಲ because of certain reasons. ಇನ್ನು ಮುಂದೆ ಬರ್ತಕ್ಕಂಥ ಈ ಡ್ರೈವ್ ಇದೆ, ಡ್ರೈವ್ನ ಎಲ್ಲರೇ ಕೊಡ್ತೀವಿ. ಮೂರು ಲಕ್ಷದ ಇಪ್ಪತ್ತು ಸಾವಿರ ಹೆಣ್ಮಕ್ಳಿಗೆ ಒಂದೊಂದು ಜಿಲ್ಲೆಯಲ್ಲಿ ಕೊಟ್ಟಿದ್ದೀವಿ ರೀ. ಐದು ಕೆ ಜಿ ಅಕ್ಕಿನ.
ಸರಿ ಅದೇ ಕೊಟ್ಟಿದ್ರಿ ಸರ್.